ಮಾತಾ ಕಿ ವಂದೇ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. आगे बढ़ो। सुन ले बेटा पाकिस्तान, बाप तेरा हिंदुस्तान। अमित शाह जी तुम आगे बढ़ो, हम तुम्हारे साथ हैं। नरेंद्र मोदी जी तुम आगे बढ़ो, हम तुम्हारे साथ हैं। नरेंद्र मोदी जी तुम आगे बढ़ो, हम तुम्हारे साथ हैं। देश की नेता कैसा हो, नरेंद्र मोदी जैसा हो। देश की नेता कैसा हो, नरेंद्र मोदी जैसा। माता की जय। बोलो भारत माता की जय। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ।
ಬೋಲೋ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ। बोलो भारत माता की, बोलो भारत माता की। वंदे वंदे भारत माता की, बोलो भारत माता की। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ।
ಜೈ ಭೀಮ್ ಮಂದಿ ತಿನ್ಸ ನಮ್ ಶಕ್ತಿ ತುಂಬಾ ಹಂಗ ತಗೋಣ. ಎಸ್, ಹಾ,
ಓಕೆ ಅಣ್ಣ, thank you. ಬರ್ತಾರೆ.
ತೋಣಿ ಅಣ್ಣ, ತೋಣಿ ತೋಣಿ, ಸಾಕಣ್ಣ, ಸಾಕ್ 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 ಸಾಕಣ್ಣ. ಹಾ, ಎಸ್, ತಿನ್ಸ ಅಧ್ಯಕ್ಷ, ಶುಗರ್ ಇಲ್ಲ ಏನಿಲ್ಲ. ರೈಟ್, ಆಯ್ತು ಆಯ್ತು, ಓಕೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ನಮ್ಮ ಅಲಯನ್ಸ್, ನಮ್ಮ ನಿತೀಶ್ ಕುಮಾರ್ ಜಿ ಅಲ್ಲಿ, ನಮ್ಮ ತೇಜಸ್ವಿ ಪಾಸ್ವಾನ್ ಅಲ್ಲಿ, ಮತ್ ಇನ್ನ ಒಂದು ನಾಲ್ಕೈದು ಪಾರ್ಟಿ ಕಲ್ತಿ ಇವತ್ತೊಂದ್ ದಿವಸ ಟೂ ಹಂಡ್ರೆಡ್ ಅಂಡ್ ಒನ್ ಮ್ಯಾಗ ಏನ್ ಇವತ್ತು ಇತಿಹಾಸ ಮಾಡ್ಯಾರ ಎನ್ ಡಿ ಎ ಗವರ್ಮೆಂಟ್ ಬಿಹಾರ್ನಾಗ, ಅವ್ರಿಗೆ ನರೇಂದ್ರ ಮೋದಿಜಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾ ಬಯಸ್ತೀನಿ. ಅದೇ ರೀತಿ ರಾಹುಲ್ ಗಾಂಧಿ ಅವ್ರು ಹೇಳಿರು, ವೋಟ್ ಚೋರ್ ಗದ್ದಿ ಚೋಡ್. ರಾಹುಲ್ ಗಾಂಧಿ ಕೇಳಕ್ ಬಯಸ್ತೀನಿ ನಾ, ವೋಟ್ ಚೋರ್ ಗದ್ದಿ ಚೋಡ್ ಅಂತಂತ ತಿಳಿದಿ ಏನೋ ಅವ್ರು ಹೇಳಿದಿರು ಅವ್ರು. ಇವತ್ತೊಂದ್ ದಿವಸ ಪೂರಾ ಬಿಹಾರ್ ಜನತಾ ಅವ್ರಿಗೆ ಒಂದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸಿಗೆ ಪಾಠ ಕಲಿಸಿ ಅವ್ರಿಗೆ ಥರ್ಡ್ ಮೂರ್ ಸೀಟ ನಾಲ್ಕು ಸೀಟ್ ಗೆಲ್ಸೋದು ಒಂದ್ ಫಸ್ಟ್ ಪಾಠ ಕಲ್ಸಿದಾರ. ಪೂರಾ ಬಿಹಾರ ನರೇಂದ್ರ ಮೋದಿಜಿ ಅವ್ರಿಗೆ ಅವಮಾನ ಮಾಡಿದ ಸಲಕ ಒಂದ್ ಒಳ್ಳೆ ಪಾಠ ಕಲ್ಸ್ಯಾರ ಅಂತಂತ ಹೇಳಿ ಕಾಂಗ್ರೆಸ್ ಎಚ್ಚರ ಕೊಡ್ಲಿಕ್ಕೆ ಬಯಸ್ತೇವೆ ನಾವು. ಇದೇ ತರ ಏನು ಕರ್ನಾಟಕನಾಗನು ವೋಟ್ ಚೋರ್ ಬಾರೆಗ್ ನೀವು ಮಾತಾಡ್ಲತ್ತೀರಿ, ನಿಮ್ಗೊಂದ್ ಎಚ್ಚರಿಕೆ ಅದ. ಮುಂದಿನ ಬರೋ ದಿನಗಳ್ನಾಗ ಕಾಂಗ್ರೆಸ್ ಕರ್ನಾಟಕ ಭವಿಷ್ಯ ಹಿಂಗೆ ಆಗ್ತದಂತಂತ ಹೇಳಿ ನಾವು ಎಲ್ಲರೂ ನರೇಂದ್ರ ಮೋದಿಜಿ ಅವ್ರ ಗೈಡೆನ್ಸ್ ಮ್ಯಾಗ, ನಮ್ಮ ಭಾರತೀಯ ಜನತಾ ಪಾರ್ಟಿ ಗೈಡೆನ್ಸ್ ಮ್ಯಾಗ ಎನ್ ಡಿ ಎ ಕೂಡ ಮುಂದಿನ ಬರೋ ದಿನಗಳ್ನಾಗ ಕರ್ನಾಟಕನಾಗ ಭಾರತೀಯ ಜನತಾ ಪಾರ್ಟಿ ಹಂಡ್ರೆಡ್ ಪರ್ಸೆಂಟ್ ಬರ್ತದಂತಂತೇಳಿ ತಮ್ಮೆಲ್ಲರೂ ಹೇಳಕ್ ಬಯಸ್ತೀನಿ. ಮತ್ತೊಮ್ಮೆ ಎಲ್ಲಾ ಬಿಹಾರ್ ಜನತೆಗೆ ಧನ್ಯವಾದ ಮತ್ತು ಅಭಿನಂದನೆಗಳು ಹೇಳಕ್ ಬಯಸ್ತೀನಿ.
ಸ್ವೀಟ್ ತರ ಸ್ವೀಟ್ ಗೌಡ್ರಿ.
ಭಾರತೀಯ ಜನತಾ ಪಕ್ಷಕ್ಕೆ.
ಭಾರತೀಯ ಜನತಾ ಪಕ್ಷ ಬಿಹಾರದಲ್ಲಿ ಎನ್ ಡಿ ಎ ನೇತೃತ್ವದ ಭಾರತೀಯ ಜನತಾ ಪಕ್ಷ ವಿಜಯವನ್ನ ಸಾಧಿಸಿದ್ದಾರೆ. ಸುಮಾರು ಇನ್ನೂರು ಸೀಟುಗಳ ಹತ್ರ ಹತ್ರ ಭಾರತೀಯ ಜನತಾ ಪಕ್ಷ ಸರ್ಕಾರ ರಚನೆ ಆಗದಲ್ಲದೆ ಟೂ ಥರ್ಡ್ ಮೆಜಾರಿಟಿ ಕೂಡ ಪಡೆದಿದೆ. ಈ ಸಂದರ್ಭದಲ್ಲಿ ಮಾನ್ಯ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೂ ಕೂಡ ಧನ್ಯವಾದಗಳು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಬಿಹಾರದ ಭಾರತೀಯ ಜನತಾ ಪಕ್ಷ, ಜೆ ಡಿ ಯು ಹಾಗೆ ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲಾ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಹಾಗೆ ಈ ಒಂದು ವಿಜಯೋತ್ಸವ ಏನ ರಾಹುಲ್ ಗಾಂಧಿ ಓಟ್ ಚೋರಿ ಓಟ್ ಚೋರಿ ಅಂತಕ್ಕಂತ ಎಲ್ಲಾ ದೇಶ ತುಂಬಾ ಹಾಗೆ ಬಿಹಾರದಲ್ಲಿ ತಿರುಗಾಡ್ತಾ ಇದ್ರು. ಅದಕ್ಕೆ ಬಿಹಾರದ ಜನತೆ ತಕ್ಕವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇವ್ರೇನು ಓಟ್ ಚೋರಿ ಅಂದ್ರು, ತಾವೇ ಕಳ್ಳರಿದ್ದು ಬೇರೆಯವ್ರ ಮೇಲೆ ಗೂಬೆ ಕುಂದ್ರಿಸ್ಕೊಂಡ್ರು. ಅದಕ್ಕೆ ಅಲ್ಲಿವಂತ ಬುದ್ಧಿವಂತ ಮತದಾರರು ರಾಹುಲ್ ಗಾಂಧಿ ಅವರಿಗೆ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರಕ್ಕಾಗಿರ್ಬೋದು, ಹಾಗೆ ಇಂಡಿ ತಂಡಕ್ಕಿರ್ಬೋದು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇದೇ ಮುಂದಿನ ದಿನಗಳಲ್ಲಿ ಇದನ್ನೇ ಇವ್ರು ತಗೊಂಡ್ ಹೋದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪೂರ್ತಿ ನಿರ್ನಾಮ ಆಗ್ತದೆ. ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡ್ಲಿಕ್ಕೆ ನಾವ್ ಯಾರು ಬೇಕೇ ಇಲ್ಲ, ಅದೇ ರಾಹುಲ್ ಗಾಂಧಿನೇ ಬೇಕು, ಅದೇ ಕಾಂಗ್ರೆಸ್ದವರೇ ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡ್ತಾರೆ. ನಮ್ಮ ಏನಾದ್ರೂ ಮಾಡಿರ್ತಕ್ಕಂಥ ಸಾಧನೆಗಳು, ನರೇಂದ್ರ ಮೋದಿ ಅವರ ಸಾಧನೆಗಳು ಏನಾದ್ರ ಏನ್ ಮಾಡ್ಯಾರ ಇವ್ರ ಪ್ರಶ್ನೆ ಮಾಡ್ತಾರ. ಅದಕ್ಕ ಬಿಹಾರದ ಜನತೆ ತಕ್ಕವಾದ ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಸಾಧನೆ ಮುಖಾಂತರ ನಾವು ಗೆದ್ದು ತೋರಿಸಿದೇವು ಬಿಹಾರದಲ್ಲಿ. ಇವ್ರೇನ್ ಎಸ್ ಐ ಆರ್ ಮುಖಾಂತರ ಡೂಪ್ಲಿಕೇಟ್ ಟ್ರಿಪ್ಲಿಕೇಟ್ ಎರಡೆರಡು ಮೂರ್ ಮೂರ್ ಮತಗಳನ್ನ ಇಟ್ಕೊಂಡಿದ್ರು ಎಲ್ಲರೂ, ಅವೆಲ್ಲವನ್ನ ಎಸ್ ಐ ಆರ್ ಮಾಡಿ ನಿಜವಾದ ಓಟನ್ನ ಯಾರು ಯಾರಿಗೆ ಹಾಕ್ಬೇಕಂತಕ್ಕಂತ ವಾತಾವರಣವನ್ನ ಅಲ್ಲಿ ಸೃಷ್ಟಿ ಮಾಡಿ ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಏನ್ ಮಾಡಿದ್ದಾರ, ಅದಕ್ಕ ಎಲ್ಲರೂ ಇಡೀ ದೇಶ ಭಾರತೀಯ ಜನತಾ ಪಕ್ಷ ಪರವಾಗಿ ಇದೆ ಅಂತಕ್ಕಂಥನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಯಾರಿಗೆ ಬಿಜೆಪಿಗೆ ಅಲ್ಲಿ ಎನ್ ಡಿ ಎ ನಮ್ಮ ಸರ್ಕಾರ ಬರ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮತದಾರರಿಗೆ.